ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಲ್ಯಾಪ್ಟಾಪ್ ವಿತರಣೆ. ನಾರಿ ನ್ಯಾಯಕ್ಕಾಗಿ ಸದಾ ಸಿದ್ಧ ಪುಷ್ಪಾ ಅಮರ್ನಾಥ್. ಹದಿನೈದು ಕೋಟಿ ಶೂನ್ಯ ಬಡ್ಡಿ ದರ ಸಾಲ ಚೆಲುವರಾಯಸ್ವಾಮಿ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ನೋಂದಾಯಿತ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಉಚಿತ ಲ್ಯಾಪ್ಟಾಪ್ ಅನ್ನು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ವಿತರಿಸಿದರು. ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ನೀಡುವ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಲ್ಯಾಪ್ಟಾಪ್ ನೀಡುತ್ತಿದ್ದು ಅದರ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಸೋಮಶೇಖರ್ ತಿಳಿಸಿದರು.
ಕಾರ್ಮಿಕ ಇಲಾಖೆ ಇತ್ತೀಚೆಗೆ ಬಹಳ ಬಹಳ ಒಳ್ಳೆ ಕೆಲಸವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ನಾನ್ ಕಂಡಿಂಗೆ ಕಳೆದ ನಮ್ಮ ಹೆಬ್ಬಾರ್ ಮಂತ್ರಿ ಆದಂತ ಸಂದರ್ಭದಲ್ಲಿ, ಈಗ ಸಂತೋಷ್ ಲಾಡ್ ಅಂತ ಸಂದರ್ಭದಲ್ಲಿ ಯಾರು ಕಾರ್ಮಿಕರಿದ್ದಾರೆ ಅವರ ಮಕ್ಕಳಿಗೆ ಎಜುಕೇಶನ್ ಪರ್ಪಸ್ಗೆ ಸಹಾಯ ಮಾಡ್ತಕ್ಕಂಥದ್ದು ಇವತ್ತೇನು ಕಂಪ್ಯೂಟರ್ ಅಧಿಕಾರಿಗಳು ಕೊಟ್ಟಿದ್ದಾರೆ. ಅದರಿಂದ ಬೇಕಾದಷ್ಟು ಅನುಕೂಲ ಕೂಡ ಆಗ್ತದೆ. ಕೆಲವರಿಗೆ ಕಂಪ್ಯೂಟರ್ ತೆಗೆದುಕೊಳ್ತಕ್ಕಂಥ ಶಕ್ತಿ ಇರ್ಬೋದು, ಕೆಲವರಿಗೆ ಶಕ್ತಿ ಇಲ್ಲದಿರ್ತಕ್ಕಂಥವ್ರಿಗೆ ಕಾರ್ಮಿಕ ಇಲಾಖೆ ಅವರ ಎಜುಕೇಶನ್ಗೆ ಒಂದು ಕಂಪ್ಯೂಟರ್ನ ಕೊಡ್ತಕ್ಕಂಥದ್ದು ಒಂದೇ ಅಲ್ಲ, ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಕೊಡ್ತಕ್ಕಂಥದ್ದನ್ನು ಕೂಡ ನೋಡಿದ್ವಿ. ಕೋವಿಡ್ ಅಲ್ಲಂತೂ ಸಂಪೂರ್ಣ ಎಲ್ಲ ಕೋವಿಡ್ ಬಂದಂತವ್ರಿಗೆ ಕೂಡ ಒಂದು ಫುಡ್ ಕಿಟ್ ಹಿಡಿದು ಮೆಡಿಸಿನ್ಸ್ ಹಿಡಿದು ಸಂಪೂರ್ಣ ಸಹಕಾರವನ್ನ ಕಾರ್ಮಿಕ ಇಲಾಖೆ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಕ್ಕಂಥ ಒಂದೇ ದೃಷ್ಟಿಯಿಂದ ಇವತ್ತು ಅಧಿಕಾರಿಗಳಿಗೆ ಮನವಿ ಮಾಡಿ ಯಾರ್ಯಾರು ಅಪ್ಲಿಕೇಶನ್ಸ್ ಹಾಕಿದ್ದಾರೆ ಅವರಿಗೆ ಅದು ತಲುಪಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅವರೆಲ್ಲರನ್ನೂ ಕೂಡ ಇಲ್ಲಿಗೆ ಇನ್ವೈಟ್ ಮಾಡಿ ತಮಗೆ ನೇರವಾಗಿ ಅದು ತಲುಪಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನ ಆಯ್ಕೆ ಮಾಡಿದ್ದೇವೆ. ಸರ್ಕಾರನೂ ಕೂಡ ಕಾರ್ಮಿಕ ಇಲಾಖೆ ಇಂಥ ನೂರಾರು ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಈಗ ಆಲ್ರೆಡಿ ಪ್ರಾಸ್ತಾವಿಕ ಭಾಷಣದಲ್ಲಿ ನಮ್ಮ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ತಮ್ಮ ಗಮನಕ್ಕೆ ತಂದಿದ್ದಾರೆ. ಅದರಿಂದ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರ ಪರವಾಗಿ ಕಾರ್ಮಿಕ ಅಧಿಕಾರಿಗಳಿಗೆ ನಾನು ತುಂಬ ಹೃದಯದ ಅಭಿನಂದನೆ ಕೂಡ ಹೇಳ್ತೇನೆ. ಯಾರು ವಿದ್ಯಾರ್ಥಿಗಳ ಜೊತೆಯಲ್ಲಿ ತಂದೆ ತಾಯಿಯಂದಿರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಒಂದು ಲ್ಯಾಪ್ಟಾಪ್ ಎಷ್ಟು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ಆ ವಿದ್ಯಾರ್ಥಿಗಳಿಗೆ ಮಾಹಿತಿ ಇರ್ತದೆ. ಅದರಿಂದ ಯಾರ್ಯಾರು ಅಪ್ಲೈ ಮಾಡಿದ್ರು ಸುಮಾರು ಅರವತ್ತು, ಎಪ್ಪತ್ತು, ಎಂಬತ್ತು, ಎಂಟು, ಎಂಬತ್ತ ಅರವತ್ತು ಅರವತ್ತು ಜನಕ್ಕೆ ಯಾರು ಅಪ್ಲೈ ಮಾಡಿದ್ರು ಅರವತ್ತು ಜನಕ್ಕೂ ಕೂಡ ನಮ್ಮ ಕ್ಷೇತ್ರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಕಾರ್ಮಿಕ ಮಕ್ಕಳು ಯಾರು ಅಪ್ಲಿಕೇಶನ್ ಹಾಕಿದ್ರು ಅವರೆಲ್ಲರಿಗೂ ಕೂಡ ಇವತ್ತು ಒಂದು ಲ್ಯಾಪ್ಟಾಪ್ ಕೊಡ್ತಕ್ಕಂಥದಕ್ಕೆ ನಮ್ಮ ಶಾಸಕರ ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ. ಆ ಅಧಿಕಾರಿಗಳಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳು, ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.
ಇಲಾಖೆಯ ಒಂದು ಕೆಳ ಅವರ ಒಂದು ಅಡಿಯಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತಿದೆ. ಆ ಮಂಡಳಿಯಲ್ಲಿ ನಾವು ಈ ಕಟ್ಟಡ ಕಾರ್ಮಿಕರ ಅಂದ್ರೆ ಕಟ್ಟಡ ಕಾರ್ಮಿಕ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಬ್ಬ ಈಗ ಪಾಯ ತೆಗೆಯೋದ್ರಿಂದ ಹಿಡಿದು ಒಂದು ಮನೆ ಕಂಪ್ಲೀಟ್ ಆಗೋವರೆಗೂ ಯಾರೆಲ್ಲ ಕೆಲಸ ಮಾಡ್ಬೋದು, ಗಾರೆ, painting, plumbing, bar bending, welding, electrician, ಮರಗೆಲ್ಸ, ಈ ತರ ಸುಮಾರು ವಿಧದ ಕಾರ್ಮಿಕರು ಕೆಲಸ ಮಾಡ್ತಾರೆ. ಇಂತಹ ಕಾರ್ಮಿಕರನ್ನ ನಮ್ಮ ಇಲಾಖೆಯಲ್ಲಿ ನೋಂದಣಿ ಮಾಡ್ತೀವಿ. ಈ ನೋಂದಣಿ ಮಾಡ್ಲಿಕ್ಕೆ ಏನಂದ್ರೆ ಅವರು ವರ್ಷದಲ್ಲಿ ಕನಿಷ್ಠ ತೊಂಬತ್ತು ದಿನ ಕಟ್ಟಡ ಕಾರ್ಮಿಕನಾಗಿ ಕೆಲಸ ಮಾಡಿರ್ಬೇಕು. ಅಂತಹ ಕಾರ್ಮಿಕರನ್ನ ನಾವು ನಮ್ಮಲ್ಲಿ ಕಟ್ಟಡ ಕಾರ್ಮಿಕ ಅಂತ ನೋಂದಣಿ ಮಾಡಿರ್ತೀವಿ. ಆ ಒಂದು ಕಾರ್ಮಿಕರಿಗೆ ನಮ್ಮ ಇಲಾಖೆ ಮುಖಾಂತರ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದ್ದೀವಿ. ಅದರಲ್ಲಿ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ, ತುಂಬಾ ಡೀಟೇಲ್ ಆಲ್ರೆಡಿ ತಡವಾಗಿರೋದ್ರಿಂದ ಸಂಕ್ಷಿಪ್ತವಾಗಿ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಯಾರು ನಮ್ಮ ಮಂಡಳಿಯಲ್ಲಿ ಕಟ್ಟಡ ಕಾರ್ಮಿಕರಾಗಿ ನೋಂದಣಿ ಆಗಿರ್ತಾರೆ, ಇವರು ಆನ್ಲೈನ್ ಮುಖಾಂತರ ನೋಂದಣಿ ಆಗಿರ್ತಾರೆ, ಅಂತಹ ಕಾರ್ಮಿಕರಿಗೆ ಮೊದಲನೇದಾಗಿ ಇವತ್ತು ನೀವು ನೋಂದಣಿ ಮಾಡ್ಕೊಂಡ್ರಿ ಅಂದ್ರೆ ತಕ್ಷಣ ಸಿಗುವಂತ ಸೌಲಭ್ಯ. ಇವತ್ತು ನೋಂದಣಿ ಮಾಡ್ಕೊಂಡ್ರಿ ಅಂದ್ರೆ ಏನಾದ್ರೂ ನ್ಯಾಚುರಲ್ ಆಗಿ ಏನಾದ್ರು ಹೆಚ್ಚು ಕಮ್ಮಿ ಆಗಿ ತೀರ್ಕೊತು ಅಂದ್ರೆ ಅವರಿಗೆ ಎಪ್ಪತ್ತೈದು ಸಾವಿರ ಧನ ಸಹಾಯ ಸಿಗುತ್ತೆ. ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರೆ ಐದು ಲಕ್ಷ ಧನ ಧನ ಸಹಾಯ ಸಿಗುತ್ತೆ. ಜೊತೆಗೆ ಏನಾದ್ರೂ ಹುಷಾರಿಲ್ಲ ಅಂತಂದ್ರೆ, ಈಗ ಏನೋ ಹುಷಾರಿರಲ್ಲ, ನೀವು ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೋತೀರ ಅಂದ್ರೆ ಆಪರೇಷನ್ಗಳು, ಕಣ್ಣ ಆಪರೇಷನ್, ಹೃದಯದ್ದು, ಕಿಡ್ನಿ, ಈ ತರ ನಾನಾ ತರ ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತೀರಿ. ಈ ತರ ಚಿಕಿತ್ಸೆ ಮಾಡ್ಕೊಂಡ್ರಲ್ಲಿ ಅಂತವರಿಗೆ ಹಾಸ್ಪಿಟಲ್ ಖರ್ಚು ಎರಡು ಲಕ್ಷದವರೆಗೆ ನಿಮ್ಗೆ ವಾಪಸ್ಸು ಬರುವಂತ ಒಂದು ವ್ಯವಸ್ಥೆ ಇದೆ. ಇದು ತಕ್ಷಣ ಇವತ್ತು ನೋಂದಣಿ ಮಾಡ್ಕೊಂಡ್ರಿ ಅಂದ್ರೆ ಇವತ್ತಿಂದಲೇ ನಿಮ್ಗೆ ಕವರ್ ಆಗುವಂತ ಸೌಲಭ್ಯಗಳು. ಇದು ಬಿಟ್ಟು ನೀವು ನೋಂದಣಿ ಮಾಡ್ಕೊಂಡು ಒಂದು ವರ್ಷದ ನಂತರ ಮದುವೆ ಧನ ಸಹಾಯ ಅಂತ ನಿಮ್ಗೆ ಅರವತ್ತು ಸಾವಿರ ಸಿಗುತ್ತೆ. ನೀವಿರು ಫಲಾನುಭವಿ ಮದುವೆ ಆಗ್ಬೋದು ಅಥವಾ ಫಲಾನುಭವಿಯ ಮಕ್ಕಳು, ಎರಡು ಮಕ್ಕಳಿಗೆ, ಗಂಡು ಹೆಣ್ಣು ಅನ್ನೋ ಭೇದ ಏನಿಲ್ಲ, ಎರಡು ಮಕ್ಕಳಿಗೆ ಅವರಿಗೆ ಅರವತ್ತು ಸಾವಿರ ಮದುವೆ ಧನ ಸಹಾಯನ ಕೊಡ್ತೀವಿ. ಇದಲ್ಲದೆ ಹೆಣ್ಮಕ್ಳು, ಈಗ ಗಾರೆ ಕೆಲಸದಲ್ಲಿ ಹೆಣ್ಮಕ್ಳು ಹೆಲ್ಪರ್ ಆಗಿ ಕೆಲಸನ ಮಾಡ್ತಾರೆ. ಇಂತಹ ಹೆಣ್ಮಕ್ಳು ಗರ್ಭಿಣಿಯರಿದ್ದು ಅವರಿಗೆ ಡೆಲಿವರಿ ಆದಲ್ಲಿ ಆ ಮಕ್ ಅವರಿಗೆ ಹೆಣ್ಣು ಮಕ್ಕಳಿಗೆ ಮೂವತ್ತು ಸಾವಿರ ರೂಪಾಯಿಯ ಒಂದು ಬಾಂಡ್, ಎಫ್ ಡಿ ಬಾಂಡ್ ಅನ್ನ ಮಾಡಿ ನಾವು ಕೊಡ್ತೀವಿ. ಪ್ರಾರಂಭ ಮಾಡೋಣ. ರೆಡಿ ಮಾಡಿ ಸರ್, ನೀವೇ ನೀವೇ ಹೋಗಿ.
Next Ranjita daughter of Nagesh ರೆಡಿಯಾಗಿ. ರಂಜಿತಾ ಡಾಟರ್ ಆಫ್ ನಾಗೇಶ್ ಇಲ್ವಾ? ನವಾಜ್ ಪಾಷಾ, ನವಾಜ್ ಪಾಷಾ, ಮಕ್ತಯ್ಯ ಪಾಷಾ. Next Shashank Siddaraju, Shashank son of Siddaraju, Shashank Siddaraju.
Shashank ಏನಪ್ಪ?
Next ಒಂದು ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ ನಿಮ್ ಡಿಪಾರ್ಟ್ಮೆಂಟ್ ಅವರು.
ಇವ್ರೇ ಇವ್ರು ಯಾರು ಹೇಳಿ? ಶಂಕರ್ ನಾಯಕ ಅಲ್ಲ, ಅವ್ರು ಫಸ್ಟ್. ಆಯ್ತಾಯ್ತು, ನೀವು ನಾಗಪ್ಪ ಅವರಾ? Next Peer Sab, Peer Sab.
ಎದುರಾಗಿ
ಈ ಸಂದರ್ಭದಲ್ಲಿ ಕಾರ್ಮಿಕ ಮಂಡಳಿಯ ಅಧಿಕಾರಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನಡಿಗೆ ಇತಿಹಾಸ ನಿರ್ಮಿಸಿದೆ. ವಿರೋಧ ಪಕ್ಷದವರ ಅನಗತ್ಯ ಹೇಳಿಕೆಗಳು ಸಲ್ಲದು ಎಂದು ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷೆ ಪುಷ್ಪಾ ಅಮರನಾಥ್ ಹೇಳಿದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಪುಷ್ಪಾ ಅಮರನಾಥ್, ನಾರಿ ನ್ಯಾಯಕ್ಕಾಗಿ ಮಹಿಳಾ ಕಾಂಗ್ರೆಸ್ ಸದಾ ಸಿದ್ಧ ಎನ್ನುವ ಪೋಸ್ಟರ್ ಬಿಡುಗಡೆ ಮಾಡಿದರು.
ದೇಶದಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ದೊಡ್ಡ ಕ್ರಾಂತಿ ಅಂದರೆ ಅದು ಒಂದು ಕ್ರಾಂತಿ ಅಂತಲೇ ನಾನು ಭಾವಿಸ್ತೇನೆ. ಯಾಕಂದರೆ ನಮ್ಮ ದೇಶದಲ್ಲಿ ಶಂಕರಾಚಾರ್ಯರ ನಂತರ ಅಷ್ಟು ಸಾವಿರಾರು ಗಟ್ಟಲೆ ಕಿಲೋಮೀಟರ್ಗಳ ಕಾಲ ನಡೆದಿರ್ತಕ್ಕಂಥ ಇತಿಹಾಸ ಯಾವುದಾದ್ರೂ ಇದ್ದರೆ ಅದು ಸ ನಮ್ಮ ನಾಯಕರಾದಂತಹ, ನಮ್ಮೆಲ್ಲರ ಪ್ರೀತಿಯ ನಾಯಕರಾದಂತಹ ರಾಹುಲ್ ಗಾಂಧಿ ಅವರಿಗೆ ಸಲ್ತದೆ. ಇದು ಇತಿಹಾಸ. ಇತಿಹಾಸ ಯಾಕೆ ನಡಿಬೇಕು, ಯಾಕೆ ನಡೀತಾ ಇದ್ದಾರೆ ಅಂತ ತುಂಬ ಜನ ಪ್ರಶ್ನೆ ಮಾಡ್ತಾರೆ. ಅದರಲ್ಲೂ ವಿರೋಧ ಪಕ್ಷದವರಂತೂ ಯಾಕೆ ನಡಿಬೇಕು, ಭಾರತ್ ಜೋಡೋ ಅಂತ ಹೇಳ್ಕೊಂಡು ಯಾಕೆ ನಡಿಬೇಕು, ಏನು ಭಾರತ್ ಜೋಡೋ ಆಗಿಲ್ವಾ, ಹಂಗಾದ್ರೆ ನಾವೆಲ್ಲ ಭಾರತದಲ್ಲಿಲ್ವಾ ಅಂತ ಕೇಳ್ತಾರೆ. ಆದರೆ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂತೇಳಿ ಎರಡನೇ ಅವಧಿಗೆ ನಡೀತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಮಣಿಪುರದಿಂದ ಶುರು ಮಾಡಿದ್ದಾರೆ. ಬಹುಶಃ ಮಣಿಪುರದಲ್ಲಿ ಯಾವ ರೀತಿಯಾದಂತಹ ಘಟನೆಗಳು ನಡೆದಿತ್ತು ಅನ್ನೋದನ್ನು ನಾವಿವಾಗ ನೆನಪಿಸ್ಕೊಳ್ಬೇಕಾಗತ್ತೆ. ಆ ಆ ದಿನಗಳಲ್ಲಿ ಬಿ ಜೆ ಪಿಯ ಯಾವೊಬ್ಬ ನಾಯಕರು ಕೂಡ ಅಲ್ಲಿಗೆ ಹೋಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಿರಲಿಲ್ಲ, ನಮ್ಮ ಪ್ರಧಾನಿ ಮಂತ್ರಿಗಳು ಕೂಡ ಸೇರಿದಂಗೆನೆ. ಆ ನಂತರ ಧೈರ್ಯ ಮಾಡಿ ಹೋದಂತಹ ನಮ್ಮ ನಾಯಕರು ಅಲ್ಲಿಯ ಸಮಸ್ಯೆಗಳಿಗೆ ಕಿವಿ ಹಾಕ್ತಾರೆ. ಆ ನಂತರ ಮತ್ತೊಮ್ಮೆ ಈಗ ನ್ಯಾಯ ಯಾತ್ರೆಯಲ್ಲಿ ಎಲ್ಲ ವರ್ಗದವರಿಗೆ ನ್ಯಾಯವನ್ನ ಮತ್ತೊಮ್ಮೆ ನಾವು ಕೊಡಿಸ್ಬೇಕು, ಎಲ್ಲ ವರ್ಗದವರಿಗೆ ನ್ಯಾಯ ಸಿಕ್ಕಬೇಕು, ನ್ಯಾಯ ಸಿಕ್ಕುವವರೆಗೂ ನಾನು ಪಾದಯಾತ್ರೆಯನ್ನು ಮಾಡ್ತೀನಿ ಅಂತ ಹೇಳಿ ಈಗ ನಡೀತಾ ಇದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಯುವಕರಿಗಾಗಿ ನ್ಯಾಯ, ಮಹಿಳೆಯರಿಗಾಗಿ ನ್ಯಾಯ, ಕೃಷಿಕರಿಗಾಗಿ ನ್ಯಾಯ, ಕೃಷಿಕರಿಗೆ ಕಾರ್ಮಿಕರಿಗೆ ನ್ಯಾಯ ಕೊಡತಕ್ಕಂಥದ್ದು ಮತ್ತು ಎಲ್ಲ ವರ್ಗದ ಜನರಿಗೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಇವತ್ತು ರಾಹುಲ್ ಗಾಂಧಿಯವರು ನಡೀತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾನು ಒಂದೆರಡೇ ಎರಡು ವಿಚಾರಗಳನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಮೊದಲಿಗೆ ಹೇಳಲಿಕ್ಕೆ ಬಯಸ್ತೀನಿ. ಈ ಮನುಷ್ಯ ಇವಾಗ ನಡೀತಾ ಇರ್ಬೇಕಾದ್ರೆ ನಮಗೆ ಅನ್ಸತ್ತೆ, ಇವರು ಸಂತನ ರೀತಿ ಆಗೋಗಿದಾರಲ್ಲ, ಇವ್ರಿಗೆ ಅವಶ್ಯಕತೆ ಇತ್ತ? ಬಹುಶಃ ಬಾಯಲ್ಲಿ ಚಿನ್ನದ ಸ್ಪೂನನ್ನು ಇಟ್ಕೊಂಡು ಹುಟ್ಟಿರ್ತಕ್ಕಂಥ ಒಬ್ಬ ಮನುಷ್ಯ ಎಲ್ಲವನ್ನೂ ತ್ಯಾಗ ಮಾಡಿ ಸಂತನ ರೀತಿಯಲ್ಲಿ ಜನರ ಮಧ್ಯೆ, ಜನರೊಟ್ಟಿಗೆ, ಜನರಿಗೋಸ್ಕರ ನಡಿ ನಡ್ಕೊಂಡು ಅವ್ರಿಗೋಸ್ಕರ ನಾನು ಈ ಜೀವನದಲ್ಲಿ ನಾನು ಅವ್ರ ನ್ಯಾಯಕ್ಕಾಗಿ, ಅವ್ರಿಗೋಸ್ಕರ ನಾನು ಅವ್ರ ಹಕ್ಕುಗಳಿಗಾಗಿ ಹೋರಾಡ್ತೀನಿ, ದನಿ ಎತ್ತೀನಿ ಅನ್ನೋ ಒಂದು ಕೆಲಸವನ್ನ ಈ ದೇಶದಲ್ಲಿ ಮಾಡ್ತಾ ಇದ್ರೆ ಅದು ಬೇರೆ ಯಾರಾದರೂ ಆಗಿದ್ರೆ ನಿಜವೂ ಕೂಡ ಯಾಕೆ ಬೇಕು, ನಾನು ಆರಾಮಾಗಿರ್ತೀನಿ, ನನಗೆಲ್ಲ ಇದೆ ಅಂತ ಬಿಟ್ಬಿಟ್ಟಿರೋರು. ಆದರೆ ಇವತ್ತು ಅವರ ಸ್ಥಿತಿಯನ್ನು ನಾವು ಗಮನಿಸ್ಬೇಕಾಗ್ತದೆ. ಬಹುಶಃ ಕಾಳಜಿ, ಅತ್ಯಂತ ಪ್ರಾಮಾಣಿಕ ಕಾಳಜಿ, ಬದ್ಧತೆ, ಈ ದೇಶದ ಜನರಿಗಾಗಿ ನಾನು ನನ್ನ ಜೀವನವನ್ನ ಮುಡುಪಾಗಿಡ್ತೇನೆ. ನನ್ನಜ್ಜಿ ಪ್ರಾಣವನ್ನ ತ್ಯಾಗ ಮಾಡಿದ್ರು, ಗುಂಡೇಟಿಗೆ ಬಲಿಯಾದ್ರು. ನನ್ನ ತಂದೆ ಬುಲೆಟ್ ಅಂದ್ರೆ ಅವ್ರನ್ನೂ ಕೂಡ ಬಾಂಬ್ನಿಂದ ಉಡಾಯಿಸಲಾಯ್ತು ಆಗತ್ತೆ, ಅವ್ರ ದೇಹ ಕೂಡ ಸಿಕ್ಲಿಲ್ಲ. ಅವರ ಮನಸ್ಥಿತಿ ಅವಾಗ ಬಹಳ ಚಿಕ್ಕ ಮಗು ಅವರು. ಅವರು ಮನಸ್ಸು ಮಾಡಿದ್ರೆ ಈ ರಾಜಕೀಯದಿಂದ ದೂರ ಉಳಿಬೇಕಾಗಿತ್ತು ಮತ್ತು ಉಳಿಬೋದಿತ್ತು. ಮತ್ತು ಅವರು ಇದೇನು ಬೇಡಪ್ಪ, ನಾನು ಆರಾಮಾಗಿ ಜೀವನ ಮಾಡ್ತೀನಿ, ನನಗೆಲ್ಲವನ್ನು ಮಾಡಿಟ್ಟಿದ್ದಾರೆ, ನನಗೆಲ್ಲ ಇದೆ ಅನ್ನೋ ಒಂದು ಭಾವನೆಯನ್ನು ತಾಳ್ಬೋದಿತ್ತು. ಆದರೆ ಅವರು ಅದನ್ನ ಮಾಡಲಿಲ್ಲ. ತಾಯಿ ಧೈರ್ಯವಾಗಿ ನಿಲ್ತಾರೆ. ಈ ಮಣ್ಣಿನ ಸೊಸೆಯಾಗಿ ಶ್ರೀ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಈ ಮಣ್ಣನ್ನು ಒಪ್ಕೊಳ್ತಾರೆ. ಸೊ ಅತ್ತೆಯಾದಂತಹ ಇಂದಿರಾ ಗಾಂಧಿ ಅವರು ಪ್ರಾಣ ತ್ಯಾಗ ಮಾಡಿದಾಗ, ತನ್ನ ಗಂಡನನ್ನೇ ಕಳ್ಕೊಂಡಾಗ ಸಾಕಷ್ಟು ಅವ್ರಿಗೆ ಈ ಜೀವನ ಬೇಡ ಅನ್ಸುತ್ತೆ, ಬಹಳ ಭಯ ಆಗತ್ತೆ. ಆದ್ರೆ ಎರಡು ಮಕ್ಕಳನ್ನ ಅವರು ಅಪ್ಕೊಂಡು ಈ ದೇಶದಲ್ಲೇ ನಾನು ಮಣ್ಣಾಗ್ತೀನಿ.
ಈ ಸಂದರ್ಭದಲ್ಲಿ ಮಹಿಳಾ ಮುಖಂಡರಾದ ಜಲಜಾ ನಾಯಕ್, ಸುಜಾತ, ಕಲ್ಪನಾ ಶಿವಣ್ಣ ಉಪಸ್ಥಿತರಿದ್ದರು.
ಮಹಿಳಾ ಸಂಘಗಳಿಗೆ ಡಿಸಿಸಿ ಬ್ಯಾಂಕ್ ಹಾಗೂ ಸರ್ಕಾರದ ವಿವಿಧ ಯೋಜನೆಗಳಡಿ ಶೂನ್ಯ ಬಡ್ಡಿ ದರದಲ್ಲಿ ಹದಿನೈದು ಕೋಟಿ ರು ಸಾಲ ವಿತರಣೆ ಮಾಡಲಾಗುತ್ತಿದೆ. ಮಹಿಳೆಯರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಅವರು ತಿಳಿಸಿದರು. ಇಂದು ಶ್ರೀರಂಗಪಟ್ಟಣ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಹಾಗೂ ಡಿಸಿಸಿ ಬ್ಯಾಂಕ್ ವತಿಯಿಂದ ಮಹಿಳಾ ಸಂಘಗಳಿಗೆ ಸಾಲ ವಿತರಣೆ ಮತ್ತು ಮಾಹಿತಿ ನೀಡುವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ರಾಜ್ಯದ ಇನ್ನೂರ ಮೂವತ್ತ ಆರು ತಾಲೂಕಿನಲ್ಲಿ ಇನ್ನೂರ ಇಪ್ಪತ್ತ್ಮೂರು ತಾಲೂಕು ಬರಪೀಡಿತವಾಗಿದ್ದು, ರೈತರಿಗೆ ಪರಿಹಾರ ಒದಗಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಬರ ಪರಿಹಾರ ಬರುವುದು ತಡವಾಗುತ್ತದೆ ಎಂದು ತಿಳಿದ ಹಿನ್ನೆಲೆಯಲ್ಲಿ ರೈತರಿಗೆ ಮೊದಲ ಹಂತದಲ್ಲಿ ಪರಿಹಾರವಾಗಿ ಎರಡು ಸಾವಿರ ನೀಡಲಾಗುತ್ತಿದೆ ಎಂದರು. ರಾಜ್ಯದಲ್ಲಿ ಬರ ಎಂದು ತಿಳಿದ ತಕ್ಷಣ ಕಂದಾಯ ಸಚಿವರೊಂದಿಗೆ ಜಿಲ್ಲೆಗಳ ಪ್ರವಾಸ ಕೈಗೊಂಡು ರೈತರ ಕಷ್ಟಗಳ ಬಗ್ಗೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ವರದಿ ನೀಡಲಾಗಿದೆ ಎಂದು ತಿಳಿಸಿದರು. ಗ್ಯಾರಂಟಿ ಯೋಜನೆಗಳಿಗೆ ಅರವತ್ತೊಂಬತ್ತು ಸಾವಿರ ಕೋಟಿ ಅನುದಾನ ಬೇಕಾಗುತ್ತದೆ. ಇದರೊಂದಿಗೆ ಅಭಿವೃದ್ಧಿಯಲ್ಲೂ ಹಿಂದೆ ಉಳಿದಿಲ್ಲ. ವಿವಿಧ ಇಲಾಖೆಯ ಮೂಲಕ ರಸ್ತೆ ಅಭಿವೃದ್ಧಿಗೆ ಪ್ರತಿ ಜಿಲ್ಲೆಗೆ ಐವತ್ತು ಕೋಟಿ ರು ಅನುದಾನ ನೀಡಲಾಗಿದೆ ಎಂದರು. ಮಂಡ್ಯ ಜಿಲ್ಲೆ ಒಂದರಲ್ಲೇ ಅಂದಾಜು ನಲವತ್ತೇಳು ಲಕ್ಷ ಕುಟುಂಬಗಳಿಗೆ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಲ್ಲ ಒಂದು ಗ್ಯಾರಂಟಿಯನ್ನು ಪಡೆದುಕೊಂಡಿದ್ದಾರೆ ಎಂದು ತಿಳಿಸಿದರು. ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ ಶಕ್ತಿ ನೀಡುವುದೇ ಸರ್ಕಾರದ ಉದ್ದೇಶವಾಗಿದ್ದು, ನಿಮ್ಮ ಕೈ ಬಲಪಡಿಸಲು ಐದು ಗ್ಯಾರಂಟಿಗಳನ್ನು ನೀಡಿದ್ದೇವೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಈ ಸಂದರ್ಭದಲ್ಲಿ ತಿಳಿಸಿದರು. ಸಂಸಾರದ ಆಧಾರ ಮಹಿಳೆ ಎಂದು ಮನಗಂಡ ಸರ್ಕಾರ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿ ಮಾಡಿ ಮಹಿಳೆಯರನ್ನು ಆರ್ಥಿಕವಾಗಿ ಸದೃಢ ಮಾಡಿದೆ ಎಂದರು. ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕಬೇಕು ಎನ್ನುವ ನಿಟ್ಟಿನಲ್ಲಿ ಸರ್ಕಾರ ಮಹಿಳೆಯರಿಗೆ ಸಾಕಷ್ಟು ಯೋಜನೆಗಳನ್ನು ನೀಡಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮಹಿಳೆಯರ ಸ್ವಾತಂತ್ರ್ಯ ಹಾಗೂ ಸಬಲೀಕರಣಕ್ಕಾಗಿ ಶಕ್ತಿ ಯೋಜನೆ ಜಾರಿಗೆ ತಂದಿದ್ದು, ಮಹಿಳೆ ಕಟ್ಟುಪಾಡುಗಳನ್ನು ಮೀರಿ ಹೊರಬಂದು ಕುಟುಂಬವನ್ನು ಮುನ್ನಡೆಸಿ ಸಮಾಜದಲ್ಲಿ ನಿರ್ಭೀತಿಯಿಂದ ಬದುಕುತ್ತಿದ್ದಾರೆ ಎಂದು ತಿಳಿಸಿದರು. ಶ್ರೀರಂಗಪಟ್ಟಣ ಶಾಸಕ ಹಾಗೂ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಅಧ್ಯಕ್ಷ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಅವರು ಮಾತನಾಡಿ, ಚುನಾವಣಾ ಪೂರ್ವದಲ್ಲಿ ನೀಡಲಾಗಿದ್ದ ಐದು ಗ್ಯಾರಂಟಿಗಳನ್ನು ಸರ್ಕಾರ ಅನುಷ್ಠಾನ ಮಾಡಿ ನುಡಿದಂತೆ ನಡೆದಿದ್ದೇವೆ ಎಂದರು. ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹಜ್ಯೋತಿ, ಯುವನಿಧಿ, ಶಕ್ತಿ ಯೋಜನೆಗಳನ್ನು ಜನರನ್ನು ಆರ್ಥಿಕವಾಗಿ ಸಬಲರಾಗಲು ನೀಡಲಾಗಿದೆ. ಇದರೊಂದಿಗೆ ಅಭಿವೃದ್ಧಿಗೂ ಸಹ ಅನುದಾನ ನೀಡಲಾಗಿದೆ ಎಂದರು. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಸಿಡಿಎಸ್ ದೇವರಾಜ, ಗಿರಿಜಾ ಸೇರಿದಂತೆ ಇನ್ನಿತರ ನಾಲೆಗಳ ಅಭಿವೃದ್ಧಿಗೆ ಇನ್ನೂರು ಕೋಟಿ ಹಣ ನೀಡಲಾಗಿದ್ದು, ಟೆಂಡರ್ ಪ್ರಕ್ರಿಯೆ ಆರಂಭವಾಗಿದೆ ಎಂದರು. ಲೋಕೋಪಯೋಗಿ ರಸ್ತೆ ಅಭಿವೃದ್ಧಿಗೆ ನಲವತ್ತು ಕೋಟಿ, ಪುರಸಭೆ ವ್ಯಾಪ್ತಿಯಲ್ಲಿ ಕಾವೇರಿ ಕುಡಿಯುವ ನೀರು ಒದಗಿಸಲು ಇಪ್ಪತ್ತು ಕೋಟಿ, ಯುಜಿಡಿ ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿ ಮೀಸಲಿಡಲಾಗಿದೆ ಎಂದರು. ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಡಿಸಿಸಿ ಬ್ಯಾಂಕ್ ವತಿಯಿಂದ ಬಡ್ಡಿ ರಹಿತವಾಗಿ ಮಹಿಳಾ ಸಂಘಗಳಿಗೆ ಏಳರಿಂದ ಎಂಟು ಕೋಟಿ ರು ಹಣ ವಿತರಿಸಲಾಗುತ್ತಿದೆ. ಮಹಿಳೆಯರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ಎಂ ನರೇಂದ್ರ ಸ್ವಾಮಿ ಅವರು ಮಾತನಾಡಿ, ಗ್ಯಾರಂಟಿ ಯೋಜನೆಗಳು ಸಾರ್ವಜನಿಕರಿಗೆ ಉಪಯುಕ್ತವಾಗಿದ್ದು, ಸರ್ಕಾರ ಮನೆ ಬಾಗಿಲಿಗೆ ಯೋಜನೆಗಳನ್ನು ಒದಗಿಸಿದೆ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರು ಉಳುವವರಿಗೆ ಭೂಮಿ ಎಂದು ರೈತರ ಪರವಾಗಿ ನಿಂತರು. ಅವರು ಸದಾ ಎಲ್ಲರಿಗೂ ಮಾದರಿ ಎಂದರು. ಇದೇ ಸಂದರ್ಭದಲ್ಲಿ ಫಲಾನುಭವಿಗಳಿಗೆ ವಿವಿಧ ಸವಲತ್ತುಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ, ವಿಧಾನಸಭಾ ಶಾಸಕ ರವಿಕುಮಾರ್, ದರ್ಶನ್ ಪುಟ್ಟಣ್ಣಯ್ಯ, ಜಿಲ್ಲಾ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.